ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಇವಾಗ ಕುಂಭಮೇಳ ನಡೀತಾ ಇದೆ. ಈ ಕುಂಭಮೇಳದಲ್ಲಿ ಪ್ರತಿ ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಈ ಕುಂಭಮೇಳ ನಡೆಯುತ್ತೆ. ಇವಾಗ ಈ ಕುಂಭಮೇಳ ಪ್ರಯಾಗ್ರಾಜ್ ಅಂದರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಈ ಕುಂಭಮೇಳ ನಡೀತಾ ಇದೆ. ಈ ವಿಷಯ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೆ ಈ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ವಾಟ್ಸಪ್ ಗ್ರೂಪ್ಗೆ ಒಂದು ವಿಡಿಯೋ ಬಂದಿದೆ. ಏನು ಅಂತ, monalisa ಅಂತಕ್ಕಂತಹ ಒಬ್ಬ ರುದ್ರಾಕ್ಷಿ ವ್ಯಾಪಾರ ಮಾಡ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನು ಚೆನ್ನಾಗಿ ಟ್ರೋಲ್ ಮಾಡಿಬಿಟ್ಟು ಚೆನ್ನಾಗಿ ಫೇಮಸ್ ಮಾಡಿಬಿಟ್ಟು ರಾತ್ರೋರಾತ್ರಿ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಏನಾಯಿತು, ಒಬ್ಬ ವ್ಯಕ್ತಿ ಈಕೆ ಒಂದು ಏನು ಕಣ್ಣುಗಳು ಆಕರ್ಷಣೆ ಆಗಿದೆ ಅಂತ ಹೇಳಿಬಿಟ್ಟು ಫೋಟೋ ತೆಗೆದು ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಆಗಿ, ಆವಾಗಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಚಾನಲ್ಸು, ನ್ಯೂಸ್ ಚಾನಲ್ಸು ಸೆಲ್ಫಿಗಳ ಮೇಲೆ ಸೆಲ್ಫಿಗಳು, ವೀಡಿಯೋಸ್ ಮೇಲೆ ವೀಡಿಯೋಸ್ ತಗೊಂಡು ಆ ರುದ್ರಾಕ್ಷಿ ಮಾಡ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನು ಫೇಮಸ್ ಮಾಡಿಬಿಟ್ಟಿದ್ದಾರೆ. ಅವಸರ ಏನು, ನಾವು ಏನಕ್ಕೆ ಹೋಗಿದ್ದೀವಿ ಕುಂಭಮೇಳಕ್ಕೆ? ಭಗವಂತನ ಆರಾಧನೆ ಮಾಡೋಕ್ಕೆ. ಎಷ್ಟೋ ಜನ ಸಾಧು ಸತ್ಪುರುಷರು ಬಂದಿರ್ತಾರೆ, ನಾಗ ಸಾಧುಗಳು, ಅಘೋರಿಗಳು ಬಂದಿರ್ತಾರೆ. ಅವರ ಆಶೀರ್ವಾದ, ಅವ್ರು ಮಾಡ್ತಾ ಇರ್ತಕ್ಕಂಥ ಚರ್ಚೆಗಳನ್ನು ತಿಳ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಂಥೇಳಿ ಕುಂಭಮೇಳದಲ್ಲಿ ನಾವು ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಅವು ಯಾವೋ ಹುಡುಗಿಯರನ್ನು ಫೇಮಸ್ ಮಾಡಿಕೊಂಡು ಯಾರೋ ಹುಡುಗಿರಿ ಹಿಂದೆ ಬೀಳ್ಕೊಂಡು ಅವಶ್ಯಕತೆ ಇದೆಯಾ? ಯೋಚನೆ ಮಾಡಿ ಒಂದ್ಸರಿ. ಎ ತುಂಬ ಪುಣ್ಯಕ್ಷೇತ್ರಗಳಲ್ಲಿ ಈ ಒಂದು ಇಂತಹ ಒಂದು ಘಟನೆ ನಡೀದೇ ನಡೆಯುತ್ತೆ. ಹೋಗೋದು, ಯಾರೋ ಒಬ್ಬನ ಹುಡುಗಿಯರನ್ನ ಇದು ಮಾಡಿ ಟ್ರೋಲ್ ಮಾಡಿಬಿಡೋದು, ಸೆಲ್ಫಿಗಳು ತೊಗೊಳ್ಳೋದು, ಅದನ್ನು ಸೋಷಿಯಲ್ ಮೀಡಿಯಾಲ್ಲಿ ಪೋಸ್ಟ್ ಮಾಡೋದು, ಅದನ್ನು ನೋಡೋದು, ಈ ಚಾನಲ್ಸ್ ಅವರು ಈ ಚಾನಲ್ಸು ಟಿ ಆರ್ ಪಿ ರೇಟಿಂಗ್ಗೆ ಈ ಚಾನಲ್ಸ್ ಅವರು ಬರೋದು, ಅವರು ಇನ್ನೂ ಫೇಮಸ್ ಮಾಡೋದು, ಹಿಂದೆ ಯಾರೋ ನಾಗಕನ್ನಿಕೆ ಅಂಥೇಳಿ ನನ್ನ ಹಿಂದಿನ ಜನ್ಮ ಆ ಜನ್ಮ ಈ ಜನ್ಮ ಅಂದ್ಕೊಂಡು ಅವನು ಫೇಮಸ್ ಮಾಡೋದು, ಇದೇ ಕೆಲಸ. ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಬಿದ್ದರೆ ಈ ಚಾನಲ್ಗೂ ಸಾಕು, ಟಿ ಆರ್ ಪಿ ರೇಟಿಂಗೋಸ್ಕರ ನಾಯಿಗಳು ಬಿದ್ದಂಗೆ ಬೀಳ್ತಾರೆ ಈ ಚಾನಲ್ಸ್ ಅವರು. ಫೇಮಸ್ ಮಾಡಿ ಆ ಲಾಸ್ಟ್ಗೆ ಎಷ್ಟು ದಾರುಣ ಅಂದರೆ, ಆ ಒಂದು monalisa ಅಂತಕ್ಕಂಥ ಹುಡುಗಿಗೆ ಲಾಸ್ಟ್ಗೆ ರುದ್ರಾಕ್ಷಿ ವ್ಯಾಪಾರ ಮಾಡ್ಕೊಳ್ಳೋಕೆ ಕೂಡ ಬಿಟ್ಟಿಲ್ಲ ಈ ಮೂರ್ಖರು, ಮುಟ್ಟಾಳರು. ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಏನು ಅಂತಂದರೆ, ನಮ್ಮ ಕೆಲಸ ಏನಿದೆಯೋ ಅದು ಮಾತ್ರ ನಾವು ಮಾಡಿಕೊಂಡು ಬರಬೇಕೇ ಹೊರತು ಯಾರೋ ಹುಡುಗಿ ಯಾರೋ ಹಿಂದೆ ಬೀಳೋದು, ಅವನ ಸೆಲ್ಫಿಗೆ ಇವ್ರನ್ನ ಸೆಲ್ಫಿ ತಗೊಳ್ಳೋದು, ಅವ್ರನ್ನ ರಾತ್ರೋರಾತ್ರಿ ಫೇಮಸ್ ಮಾಡೋದು, ಟ್ರೋಲಿಂಗ್ ಮಾಡೋದು, ಇವೆಲ್ಲ ದಯವಿಟ್ಟು ಬಿಟ್ಬಿಟ್ಟು ಪುಣ್ಯಕ್ಷೇತ್ರಗಳಲ್ಲಿ ನಿಮ್ಮ ಬುದ್ಧಿಯನ್ನು ತೋರಿಸ್ಬೇಡಿ. ನೀವು ಬೇರೆ ಕಡೆ ಎಲ್ಲಾದರೂ ನಿಮ್ಮ ಬುದ್ಧಿಗಳನ್ನು ತೋರಿಸ್ಕೊಳ್ಳಿ. ಪುಣ್ಯಕ್ಷೇತ್ರ ನಿಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ನಿಮ್ಮ ಬುದ್ಧಿಗಳನ್ನು ಏನಿದ್ರೂ ಪುಣ್ಯಕ್ಷೇತ್ರಗಳಲ್ಲಿ ತೋರಿಸಬೇಡಿ. ಮುಖ್ಯವಾಗಿ ಕುಂಭಮೇಳ, ಈ ಪುಷ್ಕರಗಳು, ಇಂತಹ ಮಹಾ ಇದು ನಡೆದಾಗ ನೀವು ದಯವಿಟ್ಟು ಇಂತಹ ಬುದ್ಧಿಗಳನ್ನು ತೋರಿಸ್ಕೊಳ್ಬೇಡಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.